ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಆಯುಷ್ಮಾನ್ ಮಿತ್ರ ಯೋಜನೆ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಏನಿದು ಆಯುಷ್ಮಾನ್ ಮಿತ್ರ ಯೋಜನೆ ಅಂತೇಳಿದರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಯುಷ್ಮಾನ್ ಭಾರತ್ ಎಂಬತಕ್ಕಂತಹ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇತ್ತು. ಈ ಒಂದು ಯೋಜನೆಯ ಅಡಿಯಲ್ಲಿ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು ಯಾರಿರ್ತಾರೆ, ಅವರುಗಳಿಗೆ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಐದು ಲಕ್ಷ ರೂಪಾಯಿಗಳವರೆಗಿನ ಅಪ್ ಟು ಫೈವ್ ಲ್ಯಾಕ್ಸ್ ರುಪೀಸ್ವರೆಗಿನ ಉಚಿತವಾಗಿರ್ತಕ್ಕಂತಹ ವೈದ್ಯಕೀಯ ಸೇವೆಯನ್ನು ಒದಗಿಸ್ಕೊಡ್ತಾ ಇರತಕ್ಕಂತಹ ಯೋಜನೆ ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆ. ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆಗೆ ಪೂರಕವಾಗಿ ಕೆಲಸವನ್ನು ಮಾಡಲಿಕ್ಕೆ ಭಾರತದಲ್ಲಿ ಇರ್ತಕ್ಕಂತಹ ಬಡರೇಖೆಗಿಂತ ಕೆಳಗಡೆ ಇರ್ತಕ್ಕಂತಹ ನಾಗರಿಕರುಗಳನ್ನು ಗುರುತಿಸಿಬಿಟ್ಟು ಐವತ್ತೈದು ಕೋಟಿ ನಾಗರಿಕರುಗಳನ್ನು ಈ ಒಂದು ಯೋಜನೆಯ ಒಳಗಡೆ ತೆಗೆದುಕೊಂಡು ಬರಬೇಕು ಎಂಬತಕ್ಕಂತಹ ದೃಷ್ಟಿಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಉದ್ಯೋಗವನ್ನು ಸೃಷ್ಟಿ ಮಾಡೋದರ ಜೊತೆಗೆ ಅರ್ಹ ಫಲಾನುಭವಿಗಳಿಗೆ ಅನುಕೂಲ ಆಗಲಿ ಎಂಬತಕ್ಕಂತಹ ದೃಷ್ಟಿಕೋನವನ್ನು ಇಟ್ಕೊಂಡು ಆಯುಷ್ಮಾನ್ ಮಿತ್ರ ಎಂಬತಕ್ಕಂತಹ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಸ್ನೇಹಿತರೆ, ಯಾರು ಆಯುಷ್ಮಾನ್ ಮಿತ್ರ ಯೋಜನೆಗೆ ಜಾಯಿನ್ ಆಗ್ಬೋದು, ಇದಕ್ಕೆ ಅರ್ಹ ಮಾನದಂಡಗಳೇನು, ನೀವು ಯಾವ ರೀತಿಯಾಗಿ ಕೆಲಸವನ್ನು ಮಾಡಬೇಕಾಗತ್ತೆ ಆಯುಷ್ಮಾನ್ ಮಿತ್ರ ಯೋಜನೆಯ ಅಡಿಯಲ್ಲಿ, ಹಾಗೆಯೇ ಈ ಒಂದು ಆಯುಷ್ಮಾನ್ ಮಿತ್ರ ಯೋಜನೆಯ ಕಾರ್ಯವೈಖರಿಗಳೇನು ಎಂಬುದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಗೊತ್ತಾಗಬೇಕಾದ್ರೆ ದಯಮಾಡಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ, ಆಯುಷ್ಮಾನ್ ಮಿತ್ರ ಯೋಜನೆಗೆ ಬೇಕಾಗಿರ್ತಕ್ಕಂತಹ ಅರ್ಹತೆಗಳೇನು ಅಂತೇಳಿ ನಾವು ನೋಡ್ತಾ ಹೋಗೋದಾದರೆ, ಮಿನಿಮಮ್ ನೀವು second P U C pass ಆಗಿರಬೇಕಾಗತ್ತೆ. ನಿಮಗೆ ಸ್ಥಳೀಯ ಭಾಷೆಯ ಬಗ್ಗೆ ಗೊತ್ತಿರಬೇಕಾಗತ್ತೆ. ಲೋಕಲ್ ಲ್ಯಾಂಗ್ವೇಜ್ ನಿಮಗೆ ಕಂಪಲ್ಸರಿ ಗೊತ್ತಿರಬೇಕಾಗತ್ತೆ. ಯಾಕಂದರೆ ಲೋಕಲಲ್ಲಿರ್ತಕ್ಕಂತಹ ನಿಮ್ಮ ಊರಿನ ಅಕ್ಕಪಕ್ಕದ ಗ್ರಾಮದಲ್ಲಿರ್ತಕ್ಕಂತಹ ಅಕ್ಕಪಕ್ಕದ ಬೀದಿಗಳಲ್ಲಿರ್ತಕ್ಕಂತಹ ಅರ್ಹ ಫಲಾನುಭವಿ ವ್ಯಕ್ತಿಗಳಿಗೆ ನೀವು ಈ ಒಂದು ಆಯುಷ್ಮಾನ್ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಆಯುಷ್ಮಾನ್ ಯೋಜನೆ ಅಡಿಯಲ್ಲಿ ಯಾರು ಕಾರ್ಡನ್ನು ಇನ್ನು ಯೂಸ್ ಮಾಡ್ತಾ ಇಲ್ಲ, ಯಾರು ಎನ್ರೋಲ್ ಆಗಿಲ್ಲ, ಅವರುಗಳಿಗೆ ನೀವು ಎನ್ರೋಲ್ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಲೋಕಲ್ ಲ್ಯಾಂಗ್ವೇಜ್ ಮ್ಯಾಂಡೇಟ್ರಿ. ಜೊತೆಗೆ ನೀವು ಆಸ್ಪತ್ರೆ, ಫಲಾನುಭವಿ ವ್ಯಕ್ತಿ ಹಾಗೆ ಕೇಂದ್ರ ಸರ್ಕಾರದ ಮಧ್ಯವರ್ತಿಯಾಗಿ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿನ ಕಂಪ್ಯೂಟರ್ ನಾಲೆಡ್ಜ್ ಬೇಕಾಗಿರುತ್ತೆ. ಹಾಗೆಯೇ ಹಿಂದಿ ಅಥವಾ ಇಂಗ್ಲೀಷ್ ಭಾಷಾ ಜ್ಞಾನವೂ ಕೂಡ ಬೇಕಾಗಿರುತ್ತೆ. ಇದಿಷ್ಟು ಅರ್ಹತೆಗಳಾದರೆ ನೀವು ಈ ಒಂದು ಕೇಂದ್ರ ಸರ್ಕಾರದ ಆಯುಷ್ಮಾನ್ ಮಿತ್ರ ಯೋಜನೆಯ ಅಡಿಯಲ್ಲಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡಬೇಕು ಅಂದರೆ, ನಿಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಅರ್ಹ ಫಲಾನುಭವಿಗಳನ್ನು ನೀವು ಗುರುತಿಸಬೇಕು. ಫಸ್ಟು ಯಾರು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ, ಯಾರು B P L card holders ಇದ್ದಾರೆ, ವೆದರ್ ಅವರ ಹತ್ರ ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆಯಾ ಇಲ್ವಾ, ಅಥವಾ ಅವರಿಗೆ ಮಾಡ್ಸೋಕ್ಕಾಗಿಲ್ಲ ಅಂತೇಳಿದರೆ ನೀವು ಆಯುಷ್ಮಾನ್ ಭಾರತ್ ಯೋಜನೆಯ ಕಾರ್ಡನ್ನು ಅವರುಗಳಿಗೆ ಮಾಡಿಸ್ಕೊಡ್ಬೇಕಾಗತ್ತೆ. ಇದು ಫಸ್ಟ್ನೇದು. ಜೊತೆಗೆ ನಿಮ್ಮ ಊರಾದಮೇಲೆ ಅಕ್ಕಪಕ್ಕ ಊರುಗಳಾಗಿರ್ಬೋದು, ನಿಮ್ಮ ತಾಲೂಕುಗಳಲ್ಲಿ ಇರ್ಬೋದು, ನೀವುಗಳು ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರನ್ನು ಗುರುತಿಸಿ ಅವರಿಗೆ ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಡ್ಬೇಕಾಗತ್ತೆ. ಅದಾದ ನಂತರ ಯಾರಾದರೂ ಫಲಾನುಭವಿ ವ್ಯಕ್ತಿ ಹಾಸ್ಪಿಟಲ್ಗೆ ನಿಮ್ಮ ಒಂದು ಏನು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಫಲಾನುಭವಿ ವ್ಯಕ್ತಿ ಯಾರಿರ್ತಾರೆ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ವೈದ್ಯಕೀಯ ಸೌಲಭ್ಯವನ್ನು ಪಡ್ಕೊಳ್ಲಿಕ್ಕೆ ಅವರಿಗೆ ಏನಾದರೂ ಅಡಚಣೆ ಆಗಿದ್ದರೆ ನೀವು ಆಸ್ಪತ್ರೆಗಳಲ್ಲಿ ಮತ್ತು ಫಲಾನುಭವಿಗಳಿಗೆ ಮಧ್ಯವರ್ತಿ ಕೆಲಸವನ್ನು ಮಾಡಬೇಕಾಗತ್ತೆ. ವಿಮೆಯಲ್ಲಿ ಏನೂ ತೊಂದರೆ ಆಗದ ರೀತಿಯಾಗಿರ್ತಕ್ಕಂತಹ ಕೆಲಸವನ್ನು ನೀವು ಕೇಂದ್ರ ಸರ್ಕಾರದೊಂದಿಗೆ ಕಮ್ಯುನಿಕೇಟ್ ಮಾಡಿಕೊಂಡು, ಅದಕ್ಕೆ ಮತ್ತೆ ಬೇರೆ ಮೇಲಧಿಕಾರಿಗಳಿರ್ತಾರೆ, ಅವ್ರ ಜೊತೆಗೆ ನೀವು ಕಮ್ಯುನಿಕೇಟನ್ನು ಮಾಡಿಕೊಂಡು ಅವ್ರುಗಳಿಗೆ ನೀವು ವೈದ್ಯಕೀಯ ಸೌಲಭ್ಯವನ್ನು ಸರಾಗವಾಗಿ ದೊರಕುವಂತಹ ಕೆಲಸವನ್ನು ಮಾಡಬೇಕಾಗಿರುತ್ತೆ. Very simple. ನೀವು ಫಸ್ಟು ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ ಅವರಿಗೆ ನೀವು ಎನ್ರೋಲ್ ಮಾಡಿಸ್ಬೇಕಾಗತ್ತೆ. ಆಯುಷ್ಮಾನ್ ಕಾರ್ಡನ್ನು ಅವರಿಗೆ ಮಾಡಿಸ್ಕೊಡ್ತಕ್ಕಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಯಾರು ಫಲಾನುಭವಿಗಳು ಆಸ್ಪತ್ರೆಗೆ ದಾಖಲಾಗಿ ವೈದ್ಯಕೀಯ ಸೌಲಭ್ಯವನ್ನು ಪಡೀತಾ ಇದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಆಸ್ಪತ್ರೆಗಳು ವೈದ್ಯಕೀಯ ಚಿಕಿತ್ಸೆಯನ್ನು ನೀಡ್ತಾ ಇದೆಯಾ ಎಂಬತಕ್ಕಂಥದ್ದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಅಗತ್ಯ ದಾಖಲೆಗಳನ್ನು ನೀವು ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡಬೇಕಾಗತ್ತೆ. ಇಷ್ಟು ಈ ಒಂದು ಆಯುಷ್ಮಾನ್ ಮಿತ್ರ ಯೋಜನೆಯ ಕೆಲಸ ಆಗಿರುತ್ತೆ ಸ್ನೇಹಿತರೆ. ಒಂದು ಆಯುಷ್ಮಾನ್ ಮಿತ್ರ ಯೋಜನೆಗೆ ನೀವು ಜಾಯ್ನ್ ಆಗಿ ಒಂದು ಕೆಲಸವನ್ನು ಮಾಡಲಿಕ್ಕೆ ರೆಡಿ ಇದ್ದೀರಿ ಅಂತೇಳಿದರೆ ನಿಮಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿಗಳವರೆಗಿನ ಸ್ಯಾಲ್ರಿಯನ್ನು ನೀವು ಕೇಂದ್ರ ಸರ್ಕಾರದಿಂದ ಪಡಿಬೋದು. ಹೇಗೆ ನಾವು ಈ ಒಂದು ಆಯುಷ್ಮಾನ್ ಮಿತ್ರ ಯೋಜನೆಗೆ ನಾವು ಜಾಯ್ನ್ ಆಗಬೇಕು ಅಂತೇಳಿದರೆ, ನಾನು ಈ ಒಂದು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಈ ಒಂದು ವೆಬ್ಸೈಟ್ ಅಧಿಕ್ ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಕಿರ್ತೀನಿ. W W W dot P M J A Y dot government dot in ಅಂತೇಳಿ. ಮತ್ತೊಮ್ಮೆ ಹೇಳ್ತೀನಿ, W W W dot P M J A Y dot government dot in ಎಂಬತಕ್ಕಂತಹ ವೆಬ್ಸೈಟ್ಗೆ ನೀವು ಹೋಗಿ ಅಲ್ಲಿ ನೀವು ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರನ್ನು ಕೇಳುತ್ತೆ. ನೀವು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದರೆ ನಿಮಗೆ ನಿಮ್ಮ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ನಂತರ ನಿಮಗೆ ಕೆಲವೊಂದು ಅಗತ್ಯ ದಾಖಲೆಗಳನ್ನು ಕೇಳುತ್ತೆ. ನಾನು ಆಗಲೇ ಹೇಳಿದಾಗೆ ನಿಮ್ಮ ಎಜುಕೇಷನ್ ಪಿ ಯು ಆಗಿರಬೇಕು, ಅದರ ದಾಖಲೆಗಳನ್ನು ಕೇಳ್ಬೋದು. ಹಾಗೆಯೇ ನಿಮ್ಮ ವಿಳಾಸ ಆಗಿರ್ಬೋದು, ನಿಮ್ಮ ಭಾಷಾ ಜ್ಞಾನದ ಬಗ್ಗೆ, ಇದರ ಬಗ್ಗೆ ಎಲ್ಲ ನಿಮಗೆ ಕೆಲವೊಂದು ಅಗತ್ಯತೆಯ ದಾಖಲೆಗಳನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದರೆ ನಿಮ್ಮ ಕೆಲಸ ಅಲ್ಲಿಗೆ ಮುಗೀತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ ನಂತರ ಮತ್ತೆ ಹೇಗೆ ಈ ಒಂದು ಪಿ ಎಮ್ ಸಾರಿ ಆಯುಷ್ಮಾನ್ ಮಿತ್ರ ಯೋಜನೆಯ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂತಹ ಈ ಒಂದು ಕಾರ್ಯವೈಖರಿಗಳನ್ನು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ, ಹಾಗೆಯೇ ಯಾರಿಗಾದರೂ ಗೊತ್ತಾಗಲಿಲ್ಲ ಅಂತೇಳಿದರೆ ಕಮೆಂಟ್ ಮಾಡಿ, ನಾನು ಈ ಒಂದು ವೆಬ್ಸೈಟ್ ಮೂಲಕ ನಿಮಗೆ ರಿಜಿಸ್ಟರ್ ಆಗೋದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದಿಷ್ಟು ಇವತ್ತಿನ ವಿಶೇಷ ವಿಡಿಯೋ ಆಗಿರುತ್ತೆ ಆಯುಷ್ಮಾನ್ ಮಿತ್ರ ಯೋಜನೆಯ ಬಗ್ಗೆ. ದಯಮಾಡಿ ಇದುವರೆಗೂ ಕೂಡ ಯಾರು ಕರುನಾಡ ಧ್ವನಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಕನ್ನಡದ ಮನಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. Stay tuned, take care, bye, thank you.